ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಹಿಂದೂಗಳಾದ ನಾವು ನಡೆದುಕೊಳ್ಳುವಂತಹ ತ್ರಿಮೂರ್ತಿ ದೇವರುಗಳಲ್ಲಿ ಭಗವಾನ್ ಮಹಾವಿಷ್ಣು ದೇವರು ಜಗತ್ಪಾಲಕರೆಂದೇ ಪ್ರಸಿದ್ಧಿಯಾಗಿದ್ದಾರೆ. ಕಾಲಕಾಲಕ್ಕೂ ಈ ಭೂಮಿಯ ಮೇಲೆ ವಿವಿಧ ಅವತಾರಗಳನ್ನು ಎತ್ತಿ ಭಗವಾನ್ ಮಹಾವಿಷ್ಣು ದೇವರು ಧರ್ಮವನ್ನು ಮರುಸ್ಥಾಪನೆ ಮಾಡುತ್ತಾರೆ ಎಂಬ ನಂಬಿಕೆ ಇಂದಿಗೂ ನಮ್ಮಲ್ಲಿ ಪ್ರಚಲಿತದಲ್ಲಿದೆ. ಭಾರತದಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯ ತನಕ ಭಗವಾನ್ ಮಹಾವಿಷ್ಣು ದೇವರಿಗೆ ಸಮರ್ಪಿತವಾದಂತಹ ಅನೇಕ ಅನೇಕ ಮಹಿಮಾನ್ವಿತ ದೇವಸ್ಥಾನಗಳಿವೆ. ವಿವಿಧ ಸ್ಥಳಗಳಲ್ಲಿ ಮಹಾವಿಷ್ಣು ದೇವರು ನರಸಿಂಹರಾಗಿ, ವೆಂಕಟೇಶ್ವರರಾಗಿ, ನಾರಾಯಣರಾಗಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಲ್ಪಡುತ್ತಲಿದ್ದಾರೆ. ಶ್ರೀ ರಂಗನಾಥ ಸ್ವಾಮಿ ಎಂದರೆ ಭಗವಾನ್ ಮಹಾವಿಷ್ಣು ದೇವರ ವಿಶ್ರಮಿಸುವ ಭಂಗಿಯಾಗಿದೆ. ರಂಗನಾಥ ಸ್ವಾಮಿಯು 7 ಹೆಡೆಗಳ ಆದಿಶೇಷ ಎಂಬ ಮಹಾಸರ್ಪದ ಮೇಲೆ ಪವಡಿಸಿರುವ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಶ್ರೀ ರಂಗನಾಥ ಸ್ವಾಮಿಗೆ ಮುಡಿಪಾಗಿರುವ ಅದೆಷ್ಟೋ ದೇವಸ್ಥಾನಗಳು ನಮ್ಮ ದೇಶದಲ್ಲಿ ವ್ಯಾಪಿಸಿವೆ. ಇವುಗಳಲ್ಲಿ ಮುಖ್ಯವಾದುವೇ ಪಂಚರಂಗ ಕ್ಷೇತ್ರಗಳು. ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ kaveri ನದಿಯ ತೀರದಲ್ಲಿ ಮಹಿಮಾನ್ವಿತ ಪಂಚರಂಗ ಕ್ಷೇತ್ರಗಳು ನೆಲೆಸಿವೆ. ಪಂಚರಂಗ ಕ್ಷೇತ್ರಗಳ ಪೈಕಿ 2 ದೇಗುಲಗಳು ನಮ್ಮ ಕರ್ನಾಟಕದಲ್ಲಿದ್ದರೆ 3 ದೇಗುಲಗಳು ನೆರೆಯ ತಮಿಳುನಾಡು ರಾಜ್ಯದಲ್ಲಿವೆ. ಈ ಪಂಚರಂಗ ಕ್ಷೇತ್ರಗಳ ದರ್ಶನವು ಭಕ್ತಾದಿಗಳಿಗೆ ಮೋಕ್ಷ ಹಾಗೂ ಇಷ್ಟಾರ್ಥ ಸಿದ್ಧಿಯನ್ನು ತಂದುಕೊಡುತ್ತವೆ ಎಂಬ ನಂಬಿಕೆ ಇದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಭಗವಾನ್ ಮಹಾವಿಷ್ಣು ದೇವರು ರಂಗನಾಥ ಸ್ವಾಮಿಯ ರೂಪದಲ್ಲಿ ದರ್ಶನವನ್ನು ಕರುಣಿಸುತ್ತಿರುವಂತಹ ದಕ್ಷಿಣ ಭಾರತದ ಪಂಚರಂಗ ಕ್ಷೇತ್ರಗಳು ಯಾವುವು, ಆ ಕ್ಷೇತ್ರಗಳ ಹಿನ್ನೆಲೆ ಏನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಪಂಚರಂಗ ಕ್ಷೇತ್ರಗಳು. ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ kaveri ನದಿಯ ತಟದಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿಯ ಆಲಯ ಆದಿರಂಗ ಕ್ಷೇತ್ರ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಶ್ರೀರಂಗಪಟ್ಟಣ ಪಂಚರಂಗ ಕ್ಷೇತ್ರಗಳಲ್ಲಿ ಮೊದಲನೆಯ ದೇವಾಲಯ. ಹಾಗಾಗಿಯೇ ಇಲ್ಲಿರುವ ಶ್ರೀರಂಗನಾಥ ಸ್ವಾಮಿಯನ್ನು ಆದಿರಂಗ ಎಂದು ಕರೆದು ಪೂಜಿಸಲಾಗುತ್ತದೆ. ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಪೌರಾಣಿಕ ಹಾಗೂ ಚಾರಿತ್ರಿಕ ಮಹತ್ವವಿದೆ. ಈ ಕ್ಷೇತ್ರದಲ್ಲಿ ಪೌರಾಣಿಕ ಕಾಲದಲ್ಲಿ ಗೌತಮ ಮಹರ್ಷಿಗಳು ತಪಸ್ಸನ್ನು ಆಚರಿಸಿದ್ದರಂತೆ. ಆಗ ಅವರ ತಪಸ್ಸಿಗೆ ಮೆಚ್ಚಿದಂತಹ ಶ್ರೀ ಭಗವಾನ್ ಮಹಾವಿಷ್ಣುದೇವರು ಇಲ್ಲಿಯೇ ರಂಗನಾಥ ಸ್ವಾಮಿಯ ಹೆಸರಿನಲ್ಲಿ ನೆಲೆ ನಿಂತಿದ್ದಾರೆ ಎಂದು ಬ್ರಹ್ಮಾಂಡ ಪುರಾಣ ಉಲ್ಲೇಖಿಸುತ್ತದೆ.
ಕ್ರಿಸ್ತಶಕ 894ರಲ್ಲಿ ಗಂಗರ ದೊರೆಯಾದ ತಿರುಮಲ್ಲಯ್ಯನವರ ಕಾಲದಲ್ಲಿ ಮೂಲ ದೇವಾಲಯ ನಿರ್ಮಾಣವಾಗಿದೆ. ಹೊಯ್ಸಳರು, ವಿಜಯನಗರದ ಅರಸರು ಮತ್ತು ನಮ್ಮ ಮೈಸೂರಿನ ಅರಸರ ಕಾಲದಲ್ಲಿ ಈ ದೇಗುಲ ಇನ್ನಷ್ಟು ವಿಸ್ತಾರವಾಗಿ ನಿರ್ಮಾಣಗೊಂಡಿದೆ. ಗರ್ಭಗುಡಿಯಲ್ಲಿ ತಲೆಗೆ ಕೈಯೊಡ್ಡಿ ಪವಡಿಸುತ್ತಿರುವಂತಹ ಶ್ರೀ ರಂಗನಾಥ ಸ್ವಾಮಿಯ ಪಾದದ ಬಳಿಯೇ kaveri ಮಾತೆ ಕುಳಿತಿದ್ದಾಳೆ. ಶ್ರೀ ರಂಗನಾಥ ಸ್ವಾಮಿ kaveri ಮಾತೆಯ ಸಹಿತರಾಗಿ ನೆಲೆಸಿರುವುದು ಶ್ರೀರಂಗಪಟ್ಟಣದ ವಿಶೇಷತೆ. ಭಕ್ತಾದಿಗಳು ರಂಗನಾಥ ಸ್ವಾಮಿಯ ದರ್ಶನಕ್ಕೂ ಮೊದಲು kaveri ನದಿಯಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಳ್ಳುತ್ತಾರೆ. ಶಿವನ ಸಮುದ್ರದ ರಂಗನಾಥ ಸ್ವಾಮಿ ದೇವಸ್ಥಾನ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಶಿವನ ಸಮುದ್ರದಲ್ಲಿರುವಂತಹ ರಂಗನಾಥ ಸ್ವಾಮಿಯ ಆಲಯ ಮಧ್ಯರಂಗ ಕ್ಷೇತ್ರ ಎಂದೇ ಕರೆಸಿಕೊಳ್ಳುತ್ತದೆ. ಸಾಂಕೇತಿಕವಾಗಿ ಶಿವನ ಸಮುದ್ರದಲ್ಲಿರುವಂತಹ ರಂಗನಾಥ ಸ್ವಾಮಿ ಭಗವಾನ್ ಮಹಾವಿಷ್ಣು ದೇವರ ಯೌವನಾವಸ್ಥೆಯನ್ನು ಸೂಚಿಸುವುದರಿಂದ ರಂಗನಾಥ ಸ್ವಾಮಿಯ ಆಲಯವನ್ನು ಮೋಹನರಂಗ ಅಥವಾ ಜಗನ್ಮೋಹನರಂಗ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಪಂಚರಂಗ ಕ್ಷೇತ್ರಗಳಲ್ಲಿ ನೆಲೆಸಿರುವಂತಹ ಎಲ್ಲ ರಂಗನಾಥ ಸ್ವಾಮಿಯ ಮೂರ್ತಿಗಳಿಗಿಂತಲೂ ಶಿವನ ಸಮುದ್ರದಲ್ಲಿರುವಂತಹ ರಂಗನಾಥ ಸ್ವಾಮಿಯ ಮೂರ್ತಿಯೇ ಅತ್ಯಂತ ಸುಂದರವಾಗಿದೆ ಎಂದು ಭಕ್ತಾದಿಗಳು ನಂಬುತ್ತಾರೆ. ಬ್ರಹ್ಮಾಂಡ ಪುರಾಣದ ಪ್ರಕಾರ ವೃತ್ತಾಸುರ ಎಂಬ ಅಸುರನನ್ನು ಕೊಂದ ನಂತರ ಇಂದ್ರನು ಹತ್ಯೆಯ ದೋಷ ಪರಿಹಾರಕ್ಕಾಗಿಯೇ ಬ್ರಹ್ಮದೇವರ ಸೂಚನೆಯ ಮೇರೆಗೆ ಶಿವನ ಸಮುದ್ರ ಕ್ಷೇತ್ರದಲ್ಲಿ ದೇವಶಿಲ್ಪಿಗಳಾದ ವಿಶ್ವಕರ್ಮರ ನೆರವಿನೊಂದಿಗೆ ಸುಂದರವಾದ ರಂಗನಾಥ ಸ್ವಾಮಿಯ ಮೂರ್ತಿಯೊಂದನ್ನು ನಿರ್ಮಿಸಿ ಬಹಳ ಕಾಲ ಪೂಜಿಸುತ್ತಾನೆ. ಇಂದ್ರದೇವರಿಂದ ಪೂಜಿಸಲ್ಪಟ್ಟ ರಂಗನಾಥ ಸ್ವಾಮಿಯ ಮೂರ್ತಿಗೆ ಗಂಗರ ಕಾಲದಲ್ಲಿ ದೇಗುಲವನ್ನು ನಿರ್ಮಿಸಲಾಗಿದೆ. ಈ ದೇಗುಲದ ಗರ್ಭಗುಡಿಯಲ್ಲಿ ಆದಿಶೇಷನ ಮೇಲೆ ಬಲಗೈನ ಮೇಲೆ ತಲೆಯನ್ನೂರಿ ಪವಡಿಸುತ್ತಿರುವಂತಹ ಸರ್ವಾಭರಣ ಭೂಷಿತರಾದ ಕಿರೀಟಧಾರಿ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹ ಅತ್ಯಾಕರ್ಷಕವಾಗಿದೆ. ಈ ದೇಗುಲದ ಬಳಿ kaveri ನದಿಯು ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಎರಡು ಜಲಪಾತಗಳಾಗಿ ಧುಮ್ಮಿಕ್ಕುತ್ತಾಳೆ. ಸಪ್ತ ಋಷಿಗಳೆಲ್ಲರೂ ಭರಚುಕ್ಕಿಯಲ್ಲಿರುವಂತಹ kaveri ನದಿಯಲ್ಲಿ ಪ್ರತಿನಿತ್ಯವೂ ಮಿಂದು ಶಿವನ ಸಮುದ್ರದ ರಂಗನಾಥ ಸ್ವಾಮಿಯವರಿಗೆ ಈಗಲೂ ಸಹ ಪೂಜೆಯನ್ನು ನೆರವೇರಿಸುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಆದ್ದರಿಂದಲೇ ಈ ಕ್ಷೇತ್ರ ಸಪ್ತರ್ಷಿ ಕ್ಷೇತ್ರ ಎಂದೇ ಕರೆಸಿಕೊಳ್ಳುತ್ತದೆ. ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನ. ಶ್ರೀರಂಗಂ ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯಲ್ಲಿ kaveri ನದಿಯ ಮಧ್ಯದಲ್ಲಿರುವಂತಹ ಒಂದು ದ್ವೀಪ ಪಟ್ಟಣ. kaveri ನದಿ ಎರಡು ಕವಲುಗಳಾಗಿ ಹರಿದು ಮತ್ತೆ ಒಂದಾಗುವಂತಹ ದ್ವೀಪದ ಮೇಲೆ ಶ್ರೀರಂಗಂ ಸ್ಥಿತವಿದೆ. ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿಯ ಆಲಯವನ್ನು ಅಂತ್ಯರಂಗ ಕ್ಷೇತ್ರ ಎಂದು ಕರೆಯಲಾಗುತ್ತದೆ.
ಶ್ರೀರಂಗಂನ ರಂಗನಾಥ ಸ್ವಾಮಿಯ ಆಲಯವು ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಮೊದಲ ಮತ್ತು ಅಗ್ರಗಣ್ಯ ದೇವಸ್ಥಾನ ಎಂದು ಪರಿಗಣಿಸಲ್ಪಡುತ್ತದೆ. ಅಷ್ಟೇ ಅಲ್ಲದೆ ಈ ದೇವಾಲಯ ಸುಮಾರು 156 ಎಕರೆಗಳಷ್ಟು ವಿಸ್ತಾರವಾಗಿ ವ್ಯಾಪಿಸಿದ್ದು ಭಾರತದ ಅತಿದೊಡ್ಡ ಹಿಂದೂ ದೇಗುಲವಾಗಿದೆ. ಈ ದೇವಾಲಯ ಒಟ್ಟು 21 ಗೋಪುರಗಳನ್ನು ಹೊಂದಿದೆ. ಇಲ್ಲಿನ ರಾಜಗೋಪುರ 236 ಅಡಿ ಎತ್ತರವಾಗಿದೆ. ಇದು ಏಷ್ಯಾದ ಅತಿ ಎತ್ತರದ ರಾಜಗೋಪುರ ಎಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಮಹಾವಿಷ್ಣು ದೇವರ ಕೆಲವೇ ಕೆಲವು ಸ್ವಯಂ ವ್ಯಕ್ತ ಕ್ಷೇತ್ರಗಳ ಪೈಕಿ ಶ್ರೀರಂಗಂ ಸಹ ಒಂದು. ಪುರಾಣದ ಪ್ರಕಾರ ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿಯ ಮೂರ್ತಿ ಮೊದಲು ಸಮುದ್ರ ಮಂಥನದ ಸಮಯದಲ್ಲಿ ಕಾಣಿಸಿಕೊಂಡಿತಂತೆ. ಸ್ವತಃ ಬ್ರಹ್ಮದೇವರು ಈ ಮೂರ್ತಿಯನ್ನು ಪಡೆದುಕೊಂಡು ಪೂಜಿಸುತ್ತಿದ್ದರಂತೆ. ತದನಂತರ ಇಕ್ಷ್ವಾಕು ರಾಜವಂಶದ ರಾಜರೊಬ್ಬರು ಸುದೀರ್ಘ ತಪಸ್ಸನ್ನು ಕೈಗೊಂಡು ಈ ಮೂರ್ತಿಯನ್ನು ಬ್ರಹ್ಮದೇವರಿಂದ ಪಡೆದುಕೊಳ್ಳುತ್ತಾರೆ. ಆನಂತರ ಇಕ್ಷ್ವಾಕು ವಂಶದಲ್ಲಿ ಜನಿಸಿದಂತಹ ಪ್ರಭು ಶ್ರೀರಾಮಚಂದ್ರರು ಸಹ ಶ್ರೀ ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ಪೂಜಿಸುತ್ತಾ ಬರುತ್ತಾರೆ. ರಾವಣನನ್ನು ಕೊಂದ ನಂತರ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರರ ಪಟ್ಟಾಭಿಷೇಕವಾಗುತ್ತದೆ. ಆಗ ಪಟ್ಟಾಭಿಷೇಕಕ್ಕೆ ಆಗಮಿಸಿದ ವಿಭೀಷಣನಿಗೆ ಪ್ರಭು ಶ್ರೀರಾಮಚಂದ್ರರು ಪ್ರೀತಿಪೂರ್ವಕವಾಗಿ ತಮ್ಮ ಬಳಿ ಇದ್ದಂತಹ ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ನೀಡುತ್ತಾರೆ. ಆ ಮೂರ್ತಿಯೊಂದಿಗೆ ಲಂಕೆಗೆ ಹೊರಟಂತಹ ವಿಭೀಷಣ ಮಾರ್ಗ ಮಧ್ಯೆ ಪ್ರಸ್ತುತ ಶ್ರೀರಂಗಂನಲ್ಲಿರುವಂತಹ kaveri ನದಿಯ ತಟದಲ್ಲಿ ನಿತ್ಯ ಕರ್ಮಗಳಿಗಾಗಿ ನಿಲ್ಲುತ್ತಾನೆ. ಆ ಸಮಯದಲ್ಲಿ ಆತ ಆ ಮೂರ್ತಿಯನ್ನು ಭೂಮಿಯ ಮೇಲೆ ಇರಿಸುತ್ತಾನೆ. ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ವಿಭೀಷಣನು ತನ್ನ ಲಂಕೆಗೆ ಹೊರಡಲು ಸಿದ್ಧನಾದಾಗ ರಂಗನಾಥ ಸ್ವಾಮಿಯ ಮೂರ್ತಿಯನ್ನು ಮೇಲೆತ್ತಲು ಪ್ರಯತ್ನ ಪಡುತ್ತಾನೆ. ಆಗ ಆ ಮೂರ್ತಿ ಇದ್ದಕ್ಕಿದ್ದಂತೆ ಬಹಳ ಭಾರವಾಗಿ ಮೇಲೆತ್ತಲು ಅಸಾಧ್ಯವೆನಿಸುತ್ತದೆ. ಅದೇ ಸಂದರ್ಭದಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ಅಶರೀರವಾಣಿ ಕೇಳಿಬರುತ್ತದೆ. ತನ್ನನ್ನು ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪಿಸುವಂತೆ ಮತ್ತು ತಾನು ದಕ್ಷಿಣಕ್ಕೆ ಮುಖ ಮಾಡಿ ನಿಂತು ಇದೇ ಸ್ಥಳದಿಂದಲೇ ವಿಭೀಷಣನ ಲಂಕೆಯನ್ನು ಸಹ ಆಶೀರ್ವದಿಸುತ್ತೇನೆ ಎಂದು ಆ ಅಶರೀರವಾಣಿ ಸೂಚಿಸುತ್ತದೆ. ಆಗ ವಿಭೀಷಣನು ಅಲ್ಲಿಯೇ ರಂಗನಾಥ ಸ್ವಾಮಿಯ ವಿಗ್ರಹವನ್ನು ಸ್ಥಾಪಿಸಿ ಪೂಜಿಸುತ್ತಾನೆ. ಶ್ರೀರಂಗಂನ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹವು ಬರೋಬ್ಬರಿ 29 ಅಡಿ ಉದ್ದವಿದ್ದು ಭಾರತದ ಅತಿದೊಡ್ಡ vishnu ವಿಗ್ರಹಗಳಲ್ಲಿಯೇ ಒಂದೆನಿಸಿಕೊಳ್ಳುತ್ತದೆ. ಇಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹ ದಕ್ಷಿಣಕ್ಕೆ ಮುಖ ಮಾಡಿರುವುದು ವಿಭೀಷಣನಿಗೆ ನೀಡಿದ ವಾಗ್ದಾನದ ಸಂಕೇತವಾಗಿದೆ.
ಅಪ್ಪಕುಡತಾನ್ ಪೆರುಮಾಳ್ ದೇವಸ್ಥಾನ ತಮಿಳುನಾಡಿನ ತಿರುಚನಾಪಲ್ಲಿಯಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿರುವ ಕೊವಿಲಾಡಿ ಎಂಬ ಗ್ರಾಮದಲ್ಲಿ kaveri ನದಿಯ ಬಲದಂಡೆಯ ಮೇಲೆ ಅಪ್ಪಕುಡತಾನ್ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಅಪ್ಪಕುಡತಾನ್ ಪೆರುಮಾಳ್ ದೇವಸ್ಥಾನವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಈ ಆಲಯದಲ್ಲಿ ರಂಗನಾಥ ಸ್ವಾಮಿಯನ್ನು ಅಪ್ಪಕುಡುತಾನ್ ಅಥವಾ ಅಪ್ಪಾಳ ರಂಗನಾಥ ಎಂದು ಕರೆದು ಪೂಜಿಸಲಾಗುತ್ತದೆ. ಸ್ಥಳ ಇತಿಹಾಸದ ಪ್ರಕಾರ ಈ ಸ್ಥಳದಲ್ಲಿ ಸ್ವಾಮಿಯು ಉಪಮನ್ಯು ಎಂಬ ರಾಜನಿಗೆ ಒಬ್ಬ ವೃದ್ಧನ ರೂಪದಲ್ಲಿ ಕಾಣಿಸಿಕೊಂಡು ತಾವು ಬಹಳ ಹಸಿದಿರುವುದಾಗಿ ತಮ್ಮ ಹಸಿವನ್ನು ತೀರಿಸಬೇಕೆಂದು ಕೇಳುತ್ತಾರೆ. ಆಗ ಆ ರಾಜನು ಈ ವೃದ್ಧ ಎಷ್ಟು ತಾನೇ ತಿನ್ನಬಹುದು ಎಂದು ಎಣಿಸಿ ಆತನಿಗೆ ಭಕ್ಷ್ಯ ಭೋಜನಗಳನ್ನು ಉಣಬಡಿಸಲು ಒಪ್ಪಿಕೊಳ್ಳುತ್ತಾನೆ. ಆದರೆ ಆ ವೃದ್ಧನಿಗೆ ಎಷ್ಟೇ ಪಂಚಭಕ್ಷ ಪರಮಾನ್ನವನ್ನು ನೀಡಿದರೂ ಸಹ ವೃದ್ಧನ ಹಸಿವು ಮಾತ್ರ ಕಡಿಮೆಯಾಗುವುದಿಲ್ಲ. ಕೊನೆಗೆ ಆ ರಾಜನು ಕಂಗಾಲಾಗುತ್ತಾನೆ. ನಂತರ ತಮ್ಮ ಆಸ್ಥಾನದ ಮಹರ್ಷಿಯ ಸೂಚನೆಯ ಮೇರೆಗೆ ಭಕ್ತಿಯಿಂದ ಆ ವೃದ್ಧನಿಗೆ ಅಪ್ಪವನ್ನು ನೀಡುತ್ತಾನೆ. ಇದರಿಂದ ಆತನ ಹಸಿವು ಸಂಪೂರ್ಣವಾಗಿ ತೀರುತ್ತದೆ. ಕೊನೆಗೆ ಆ ರಾಜನಿಗೆ ಆ ವೃದ್ಧನ ರೂಪದಲ್ಲಿದ್ದಂತಹ ರಂಗನಾಥ ಸ್ವಾಮಿಯು ತಮ್ಮ ನಿಜರೂಪ ದರ್ಶನವನ್ನು ಕರುಣಿಸುತ್ತಾರೆ. ಹಾಗಾಗಿಯೇ ಇಲ್ಲಿನ ರಂಗನಾಥ ಸ್ವಾಮಿಗೆ ಅಪ್ಪ ಕುಡುತಾನ್ ಪೆರುಮಾಳ್ ಎಂಬ ಹೆಸರು ಸಹ ಬಂದಿದೆ. ಪರಿಮಳ ರಂಗನಾಥ ಸ್ವಾಮಿ ದೇವಸ್ಥಾನ ತಮಿಳುನಾಡಿನ ಮಯಿಲಾಡುತುರೈ ಸಮೀಪದ ತಿರುವಿಳಂದೂರಿನಲ್ಲಿ kaveri ನದಿಯ ತಟದಲ್ಲಿ ಪರಿಮಳ ರಂಗನಾಥ ಪೆರುಮಾಳ್ ದೇವಸ್ಥಾನ ಸ್ಥಿತವಿದೆ. ಈ ಆಲಯವೂ ಸಹ ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಕ್ಷೇತ್ರದಲ್ಲಿಯೇ kaveri ನದಿಯಲ್ಲಿ ಪುಣ್ಯ ಸ್ನಾನವನ್ನು ಕೈಗೊಂಡು ದೇವರನ್ನು ಪೂಜಿಸಿ ಚಂದ್ರದೇವನೂ ಸಹ ತನ್ನ ಶಾಪ ವಿಮೋಚನೆಯನ್ನು ಮಾಡಿಕೊಂಡಿದ್ದನು ಎಂಬ ನಂಬಿಕೆ ಇದೆ. ಇಲ್ಲಿರುವ ಸ್ವಾಮಿಯನ್ನು ಪರಿಮಳ ರಂಗನಾಥ ಪೆರುಮಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ. ಪರಕಾಲ ಎಂಬ ಆಳ್ವಾರ್ ಸಂತರು ಮೊದಲು ಕಳ್ಳರಾಗಿರುತ್ತಾರೆ. ಪರಕಾಲರನ್ನು ಭಕ್ತಿ ಮಾರ್ಗದಲ್ಲಿ ಮುನ್ನಡೆಸಲು ಶ್ರೀ ಭಗವಾನ್ ಮಹಾವಿಷ್ಣು ದೇವರೇ ಈ ಕ್ಷೇತ್ರದಲ್ಲಿ ಆ ಪರಕಾಲರಿಗೆ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಬೋಧಿಸಿ ದರೋಡೆಕೋರರಾಗಿದ್ದ ಅವರನ್ನು ಸಂತರನ್ನಾಗಿ ಪರಿವರ್ತಿಸುತ್ತಾರೆ. ನಂತರ ಆ ಆಳ್ವಾರರ ಕೋರಿಕೆಯ ಮೇರೆಗೆ ಈ ಕ್ಷೇತ್ರದಲ್ಲಿ ಕಲಿಯುಗ ಅಂತ್ಯವಾಗುವವರೆಗೂ ಸಹ ರಂಗನಾಥ ಸ್ವಾಮಿಯ ರೂಪದಲ್ಲಿ ನೆಲೆಸುತ್ತೇನೆ ಎಂದು ವಾಗ್ದಾನವನ್ನು ನೀಡುತ್ತಾರೆ. ಪರಕಾಲರು ತಿರುಮಂಗೈ ಆಳ್ವಾರ್ ಎಂದೇ ಕರೆಸಿಕೊಳ್ಳುತ್ತಾರೆ. ತಿರುಮಂಗೈ ಆಳ್ವಾರರು ಪೆರಿಯ ತಿರುಮೋಳಿ ಎಂಬ ಪದ್ಯವನ್ನು ಇದೇ ದೇಗುಲದಲ್ಲಿ ರಚಿಸಿದರೆಂದು ಉಲ್ಲೇಖಿಸಲಾಗುತ್ತದೆ.
ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಂಚರಂಗ ಕ್ಷೇತ್ರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ರಂಗನಾಥ ಸ್ವಾಮಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.